ನಮ್ಮ ಜನಪ್ರಿಯ ಶಾಸಕರು ಶಾಸಕರುತ್ತೂರು ಮಂಜುನಾಥ್ ಅವರು ಇವತ್ತು ಈ ಕಾರ್ಯಕ್ರಮ ಬರಬೇಕಾಗಿತ್ತು ಅವರು ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ ಅದಕ್ಕೆ ಈ ನಮ್ಮ ತಾಲೂಕು ಜನಪ್ರಿಯ ನಾಯಕರಾದಂತಹ ನಮ್ಮ ಆದಿ ಆದಿ ಅವರು ಬಂದಿದ್ದಾರೆ ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ವಿ ಅದೇ ರೀತಿಯಾಗಿ ನಮ್ಮ ಅವನಿ ಬ್ಲಾಕ್ ಅಧ್ಯಕ್ಷರಾದಂತಹ ಸನ್ಮಾನ್ಯ ನೀಲ್ಕಂಠೆಗೌಡ ಕೂಡ ಬಂದಿದ್ದಾರೆ ಅವ್ರಿಗೂ ಸ್ವಾಗತ ಬರ್ತಾ ಇದ್ವಿ ನಮ್ಮ ಆವಣಿ ಕೃಷ್ಣಪ್ಪನವರು ಅವರು ಬಂದಿದ್ದಾರೆ ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ವಿ ಅದೇ ರೀತಿ ಈಗ ನಮ್ಮ ಗುಜ್ಜನಹಳ್ಳಿ ಮಂಜುನಾಥ್ ಅವರು ಅವರು ಬಂದಿದ್ದಾರೆ ಅವ್ರಿಗೂ ಸ್ವಾಗತ ನಮ್ಮ ಕಾರಿನಿವಾಸವರು ತಾಲೂಕು ಪ್ರಚಾರ ಸಂಸ್ಥೆ ಅಧ್ಯಕ್ಷ ಅವರು ಬಂದಿದ್ದಾರೆ ಅವ್ರಿಗೂ ಸ್ವಾಗತ ನಮ್ಮ ಗೊಳ್ಳಳ್ಳಿ ವೆಂಕಟೇಶಣ್ಣ ಬಂದಿದ್ದಾರೆ ಅವ್ರಿಗೂ ಸ್ವಾಗತ ಮಾಡ್ತಾ ಇದ್ವಿ ನಮ್ಮ ಆಲೂಂಗೂರು ಶಿವಣ್ಣವರು ಬಂದಿದ್ದಾರೆ ಅವರು ಕೂಡ ಸ್ವಾಗತ ಮಾಡ್ತಾ ಇದ್ವಿ ಎಲ್ಲ ನಮ್ಮ ನಾಯಕರು ಬಂದಿದ್ದಾರೆ ಇವತ್ತು ನಮಗೆ ತುಂಬ ಸಂತೋಷ ಆಗ್ತಾ ಇದೆ ಅದೇ ರೀತಿಯಾಗಿ ಒಂದು ಕೋಟಿ ಹೆಚ್ಚ ಇವತ್ತು ನಮ್ಮ ಪುತ್ತೂರು ಮಣಿ ನಿರ್ಮಾಣ ಮಾಡಿದ್ದಕ್ಕೆ ಇರಲಿ ಸಾವಿರಾರು ಜನ ಬಂದು ಇವು ಮಾಲ್ಗಳ ಹಾಕ್ಕೊಂಡು ಸುಗಮವಾಗಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅವರು ಕೂಡ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಿಮ್ಮೆಲ್ಲರೂ ಒಂದಿಸಿ ಆಮೇಲೆ ನಮ್ಮ ಇವರು ಮಲ್ಪನಹಳ್ಳಿ ಇದು ಮಲ್ಕಷ್ನಳ್ಳಿ ರಾಜು ಅವರು ಎಲ್ಲರೂ ನಮ್ಮ ಲೀಡ್ರು ಎಲ್ಲರೂ ಬಂದಿದ್ದಾರೆ ಎಲ್ರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಎಲ್ಲರೂ ಒಂದಿಸಿ ನಮಸ್ಕಾರ ಮಾಡ್ಕೊಳ್ತೀನಿ